ನಮಸ್ಕಾರ ವೀಕ್ಷಕರೇ, ನೀವು ಮಿಥುನ ರಾಶಿಯವರಾಗಿದ್ದು ಕೆಲವಿಷ್ಟು ವಿಚಾರಗಳು ನಿಮಗೆ ಹಿನ್ನಡೆ ಆಗ್ತಾ ಇದ್ರೆ, ಅಥವಾ ಕೆಲವಿಷ್ಟು ವಿಚಾರಗಳು ನಿಮಗೆ ತುಂಬ ಆಸಕ್ತಿ ಇದೆ, ಆದರೆ ಅದನ್ನು ಇನ್ನೂ ಸಮ ಚೆನ್ನಾಗಿ ಕಾಂಕರ್ ಮಾಡ್ಕೋಬೇಕು, ಒಂದು ಹಿಡಿತವನ್ನು ಸಾಧಿಸಬೇಕು ಅನ್ನುವಂಥ ಆಸೆ ಇದ್ದರೆ, ಯಾವ ವಿಚಾರಗಳಂದರೆ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ವಿಚಾರದಲ್ಲಿ, ನಿಮ್ಮನ್ನು ನೀವು ಅಥರೈಸ್ ಮಾಡಿಕೊಳ್ಳುವಂತಹ, ಸಾಬೀತುಪಡಿಸಿಕೊಳ್ಳುವಂತಹ, ನೀವೇನು ಅಂತ, ನಿಮ್ಮ ಶಕ್ತಿ ಏನು ಅಂತ ಒಂದು ಸಾಬೀತುಪಡಿಸಿಕೊಳ್ಳುವಂತಹ ವಿಚಾರದಲ್ಲಿ, ಅದು ನೀವು ಕೆಲಸ ಮಾಡೋ ಜಾಗದಲ್ಲಾಗಿರಬಹುದು, ನಿಮ್ಮ ಸ್ನೇಹಿತರ ಮಧ್ಯೆ ಆಗಿರಬಹುದು, ನಿಮ್ಮ ವ್ಯಾಪಾರ ವ್ಯವಹಾರಗಳ ಮಧ್ಯೆ ಆಗಿರಬಹುದು, ಸಮಾಜದಲ್ಲಾಗಿರ್ಬೋದು, ಒಂದು ಒಂದು ಗುರುತಿಸುವಿಕೆ, ನಿಮ್ಮನ್ನ ಒಂದು ಎಲ್ಲರೂ ನಿಮ್ಮ ನೀವೇನು ಅಂತ ಗೊತ್ತಾಗಬೇಕು ಅಂತಂದಾಗ ನಿಮ್ಮ ರಾಶ್ಯಾಧಿಪತಿಯಾದ ಬುಧನ ಪ್ರಭಾವ ಬಹಳ ಇರುತ್ತೆ. ಒಂದು ಬುಧನ ರಹಸ್ಯಮಯವಾದಂಥ ವಿಚಾರಗಳಿದೆ ಆ ಮಿಥುನ ರಾಶಿಯವರಿಗೆ. ನೋಡಿ, ಬುಧ ನಿಮಗೆ ರಾಶ್ಯಾಧಿಪತಿ, ಚತುರ್ಥಾಧಿಪತಿ, ಎರಡೂ ಕೂಡ ಅಧಿಪತಿ ಬುಧನೇ ಆಗಿರ್ತಾನೆ ನಿಮಗೆ. ಸೊ ಮಿಥುನ ರಾಶಿಯವ್ರಿಗೆ ಏನು ಅಂತಂದ್ರೆ, ಒಂದು ಜನಾಕರ್ಷಣೀಯವಾಗಿ, ಅಂದ್ರೆ ಬಹಳಷ್ಟು ಸಲ ಏನಾಗ್ಬಿಡುತ್ತೆ, ಬಹಳಷ್ಟು ಜನ ಮಿಥುನ ರಾಶಿಯವರಿಗೆ ಎಲ್ಲೋ ಏನೋ ಮಾತಾಡಕ್ ಹೋಗಿ ಬಹಳ ಮೊದಲೊಂದು ಸ್ವಲ್ಪ ಚೆನ್ನಾಗಿ ಮಾತಾಡಿರ್ತಾರೆ, ಎಲ್ಲರೂ ತುಂಬ ಏ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಹಾಂ ಓಕೆ ನಾನು ಚೆನ್ನಾಗಿ ಮಾತಾಡ್ತೀರಾ ಅಂತ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ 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 ರಿಪೀಟೆಡ್ ಆಗಿ ಮಾತಾಡೋಕೆ ಹೋಗ್ಬೇಕಾದ್ರೆ ಏನೇನೋ ಮಾತಾಡ್ಬಿಡ್ತಾರೆ, ಅಥವಾ ಆ ಮಾತುಗಳಿಗೆ ಅಪಾರ್ಥ ಹುಡುಕ್ಬಿಡ್ತಾರೆ ಬೇರೆಯವರು. ಅದನ್ನು ತೊಗೊಂಡೋಗಿ ಎಲ್ಲಿಗೋ ತೊಗೊಂಡೋಗಿ ಸೇರಿಸ್ಬಿಟ್ಟು ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮ್ಮ ಹೆಸರು ಹಾಳು ಮಾಡ್ತಾರೆ, ನೀವೇನು ಬಿಸ್ನೆಸ್ ಮಾಡ್ತೀರೋ ಅಲ್ಲಿ ನಿಮ್ಮ ಹೆಸರು ಹಾಳು ಮಾಡ್ತಾರೆ, ಸಮಾಜದಲ್ಲಿ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅನ್ನೋ ರೀತಿ ನಿಮ್ಮನ್ನ ಹೆಸರು ಹಾಳು ಮಾಡ್ತಾರೆ. ಸೊ ನಿಮ್ಮ ಮಾತೇ ನಿಮ್ಮ ಶಕ್ತಿಯಾಗಿತ್ತು, ಅದೇ ನಿಮ್ಮ ನೆಗೆಟಿವ್ ಮಾಡಿಬಿಡ್ತಾರೆ. ಕೆಲವರು ಇಷ್ಟು ಜನ ಏನು ಮಾಡ್ತಾರೆ, ನೀವು ಅದನ್ನೇ ನಿಮ್ಮ ನೆಗೆಟಿವಿಟಿಗೂ ಅದನ್ನೇ ಯೂಸ್ ಮಾಡಿಬಿಡ್ತಾರೆ. ಸೊ ಏನಂತಂದ್ರೆ ನಿಮ್ಮನ್ನು ನೀವು ಸಾಬೀತುಪಡಿಸ್ಕೊಳ್ಳೋಕೆ ಬುಧನ ಆರಾಧನೆ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಮಾತನ್ನು ಸರಿಪಡಿಸ್ಕೊಳ್ಳೋಕೆ ಬುಧನ ಬಹಳ ಪ್ರಮುಖವಾಗಿರುತ್ತೆ. ಸೊ ಅದರಿಂದ ಸಾಮಾಜಿಕವಾಗಿ ಸಮಾಜದಲ್ಲಿ ನಿಮಗೆ ಒಂದೊಳ್ಳೆಯ ಶಕ್ತಿ ಬರಬೇಕು ಅಂದ್ರೆ, ಒಂದೊಳ್ಳೆಯ ಗುರುತು ಸಿಗಬೇಕು ಅಂದ್ರೆ ಬುಧ. ರಹಸ್ಯಮಯವಾದ ವಿಚಾರ ಏನಪ್ಪ ಅಂದ್ರೆ ರಾಶ್ಯಾಧಿಪತಿ ಬುಧ. ಆದ್ರಿಂದ ನೀವು ಎಲ್ಲೋದ್ರೂ ನಿಮಗೆ ಗೌರವ ಸಿಗಬೇಕು ಅಂತಂದ್ರೆ ನೀವು ಫಸ್ಟ್ ಬುಧನ ಆರಾಧನೆಯನ್ನು ಶುರು ಮಾಡ್ಕೊಳ್ಬೇಕು. ನೀವು ಎಲ್ಲಿ ಹೋದ್ರೂ ಜನ ನಿಮ್ಮನ್ನ ಒಂದು ಏನು ಗೌರವಿಸೋದಷ್ಟೇ ಅಲ್ಲದೆ ನಿಮ್ಮ ಪ್ರಾಮುಖ್ಯತೆ ಜಾಸ್ತಿ ಆಗಬೇಕು. ಎಲ್ಲ ಕಡೆ ಎಲ್ಲ ಕಡೆ ನೀವು ಇಲ್ದೋದ್ರೆ ಕೆಲಸನೇ ಆಗಲ್ಲ ಅನ್ನೋ ಲೆವೆಲ್ಗೆ ನಿಮ್ಗೆ ಪ್ರಾಮುಖ್ಯತೆ ಬೆಳಿಬೇಕು ಅಂತಂದ್ರೆ ನೀವು ಬುಧನ ಆರಾಧನೆಯನ್ನೇ ಮಾಡ್ಕೊಳ್ಬೇಕು. ನಿಮ್ಮ ಪ್ರಾಮುಖ್ಯತೆ ಹೆಚ್ಚು ಮಾಡೋನು ಬುಧ ಗ್ರಹ. ಆಮೇಲೆ ನಿಮ್ಮ ಆರೋಗ್ಯದ ವಿಚಾರನೂ ಬಂತು. ಯಾಕೆಂದ್ರೆ ರಾಶ್ಯಾಧಿಪತಿ ಯಾವಾಗಲೂ ಸಹ ಸಂಪೂರ್ಣವಾಗಿ ನಿಮ್ಮ ಶರೀರವನ್ನು ನೋಡ್ಕೊಳ್ಳುವಂಥವನಾಗಿರ್ತಾನೆ. ಸೊ ಅದರಿಂದ ನಿಮಗೆ ಆಗಾಗ ಆಗಾಗ ಅನಾರೋಗ್ಯಗಳು ಬರ್ತಾ ಇದೆ, ಮೇಲಿಂದ ಮೇಲೆ ಹುಷಾರಿಲ್ದಂಗೆ ಆಗುತ್ತೆ. ಗುರುಗಳೇ ಏನ್ ಕೇಳಿದ್ರೆ ಏನು ಇಲ್ಲ ಅಂತಾರೆ, ಡಾಕ್ಟರ್ ಕೇಳಿದ್ರೆ ಅದೇ ಎಲ್ಲ ಚೆಕಪ್ ಮಾಡಿಸ್ಬೇಕು ಅಂತಾರೆ, ಎಲ್ಲ ಚೆಕಪ್ ಮಾಡಿಸ್ರು ಸಹ ಏನು ಅಂತ ಸಮಸ್ಯೆ ಏನು ಕಾಣ್ತಾ ಇಲ್ಲ ಅಂತಂದಾಗ ಎಲ್ಲೋ ಒಂದು ಕಡೆ ಬುಧನ ಒಂದು ಪ್ರಭಾವ, ದುಷ್ಪ್ರಭಾವ ಜಾಸ್ತಿ ಆಗಿರಬಹುದು. ಅದು ಗೋಚಾರ ಫಲ ರೀತಿಯನ್ನಾಗಿರಬಹುದು, ವೈಯಕ್ತಿಕ ಜಾತಕದಲ್ಲೂ ಆಗಿರಬಹುದು. ಯಾವುದೇ ಇತರೆ ಗ್ರಹದ ಸಮಸ್ಯೆಗಳಿಂದಾಗಿ ನಿಮಗೆ ಆರೋಗ್ಯ ಬಾಧೆ ಇದ್ದರೂ ಸಹ ಅದು ಸರಿ ಮಾಡಬೇಕು ಅಂದ್ರೆ ಬುಧನಿಂದ ಸಾಧ್ಯವಾಗತ್ತೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿನೇ ಅವನಾದ್ರಿಂದ. ಸೊ ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗಬೇಕು, ಒಳ್ಳೆಯ ಅಧಿಕಾರದಲ್ಲಿ ಸಿಗಬೇಕು, ನಿಮ್ಗೆ ಒಳ್ಳೆ ಆರೋಗ್ಯ ಸಿಗಬೇಕು ಅಂದ್ರೂ ಬುಧನೇ. ಆ ರಹಸ್ಯಮಯವಾಗಿ ಬುಧನ ಒಂದು ಪ್ರಭಾವ ಇರುತ್ತಲ್ಲ, ಅದು ನಿಮಗೆ ಒಳ್ಳೆಯ ಚೈತನ್ಯ ಶಕ್ತಿಯನ್ನು ಕೊಡುತ್ತೆ. ಶಾರೀರಿಕ ಶಕ್ತಿ ಇರಲಿ ಬಿಡ್ಲಿ, ಶರೀರದ ಶಕ್ತಿ ಇರಲಿ ಬಿಡ್ಲಿ, ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ ನಿಮಗೆ. ಬುಧ ಚೆನ್ನಾಗಿರ್ಬೇಕು, ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿನೇ ಅವನು. ಬುಧ ಚೆನ್ನಾಗಿಲ್ಲ ಅಂದ್ರೆ ನಿಮ್ ಕಾನ್ಫಿಡೆನ್ಸ್ ಬಿದ್ದೋಗುತ್ತೆ. ಈಗ ಉದಾಹರಣೆಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ಮೀನ ರಾಶಿಯಲ್ಲಿ ಬುಧ ಬಂದ್ಬಿಟ್ಟ ಅಂತಂದ್ರೆ, ಅಥವಾ ಗೋಚಾರದಲ್ಲಿ ಯಾವಾಗ ಯಾವಾಗ ಬುಧ ಮೀನಕ್ಕೆ ಹೋಗ್ತಾನೆ ಅವಾಗ ಎಲ್ಲರಿಗೂ ಸಹ ನಿಮಗೆ ಸ್ವಲ್ಪ ಸಮಸ್ಯೆ ಆಗ್ತಾನೆ ಇರುತ್ತೆ, ಆಯ್ತಲ್ವಾ? ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಬುಧ ಮೀನ್ ರಾಶಿಯಲ್ಲಿದ್ರು ಉದ್ಯೋಗ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಏನೇನೋ ಆರೋಗ್ಯ ಬಾಧೆಗಳು, ಸರಿಯಾಗಿ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಏ ನಾಟಕ ಮಾಡ್ತಿದ್ದೀರಾ, ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳ್ತಾರೆ ಬಾಸ್ಗಳು, ಏ ಸರಿಯಾಗಿ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ. ಸೊ ಬುಧ ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಾನೆ. ಈ ಬುಧ ಚ ಈ ಬುಧನ ಸಮಸ್ಯೆ ಜಾಸ್ತಿಯಾಗಿ ಬುಧ ಏನಾದರೂ ಏನು ಪಾಪಯುತಿಯೋ ಅಂದ್ರೆ ಪಾಪಗ್ರಹ ಯುತಿಯಾಗಿ ಸಪ್ತಮದಲ್ಲಿ ಇದ್ಬಿಟ್ರು ಸಹ ನೀವು ಏನು ಒಳ್ಳೆ ಫ್ರೆಂಡ್ಶಿಪ್ಗಳನ್ನ ತಗೊಳಕ್ಕಾಗಲ್ಲ. ನೀವು ಎಷ್ಟೇ ನಿಯತ್ತಾಗಿದ್ರು ನಿಮ್ಮ ಸ್ನೇಹಿತರು ನಿಮ್ಮ ಜೊತೆ ನಿಯತ್ತಾಗಿರಲ್ಲ, ಬೆನ್ನಿಗೆ ಚೂರಿ ಆಗ್ತಾ ಇರ್ತಾರೆ, ಸಮಸ್ಯೆ ಮಾಡ್ತಾ ಇರ್ತಾರೆ, ಮೋಸ ಮಾಡ್ತಾ ಇರ್ತಾರೆ, ಮುಂದೆ ತುಂಬ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡಿ ನಿಮ್ಮನ್ನು ಬಳಸಿ ಬಿಸಾಡುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ನೀವೇ ಸ್ಥಿರವಾಗಿ ಒಂದು ಗಟ್ಟಿ ನಿರ್ಧಾರಗಳನ್ನ ತೆಗೆದುಕೊಳ್ಳಕ್ ಆಗ್ತಾ ಇರಲ್ಲ ಬುಧ ಚೆನ್ನಾಗಿಲ್ದದ ಕಾರಣ. ಸೊ ಬುಧ ಬಹಳ ಇಂಪಾರ್ಟೆಂಟ್ ನಿಮಗೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ವಿದ್ಯೆ ಬೇಕು ಅಂದ್ರೆ ವಿದ್ಯಾಕಾರಕನೇ ಬುಧ ಗ್ರಹ. ನಿಮಗೆ ಚತುರ್ಥಾಧಿಪತಿಯು ಹೌದು ಮಿಥುನ್ ರಾಶಿಯವರಿಗೆ. ಸೊ ನೀವು ಯಾವುದೇ ವಿಧವಾಗಿ ವಿದ್ಯಾರ್ಥಿಗಳಾಗಿದ್ರೆ ಬರೇ ಪಠ್ಯಪುಸ್ತಕ ಅಷ್ಟೇ ಅಲ್ಲ, ನೀವು ಒಂದು ಭಾಷಣ ಮಾಡಬೇಕು ವಿದ್ಯಾರ್ಥಿಗಳು ಅಂದ್ರೂ ಸಹ, ಆ ಒಂದು ತುಂಬಾ ಚೆನ್ನಾಗಿ ಏನು ನೀವೇನು ಓದಿರೋದು ಚೆನ್ನಾಗಿ ನಿಮ್ಗೆ ಅರ್ಥ ಆಗಬೇಕು ಅಂತಂದ್ರೂ ಸಹ ಬುಧ ಬಹಳ ವಿದ್ಯಾಕಾರಕ ಬುಧ. ಸೊ ವಿದ್ಯಾಕಾರಕ ಬುಧ, ಮಾತು ವಾಕ್ಕಾರಕ ಬುಧ, ನಿಮಗಂತೂ ಸರ್ವತೋಮುಖವಾದ ಅಭಿವೃದ್ಧಿಕಾರಕ ಬುಧ, ನಿಮಗೆ ಆರೋಗ್ಯಕಾರಕ ಬುಧ, ನಿಮಗೆಲ್ಲ ರೀತಿಯಲ್ಲಿ ಬುಧ ಪ್ರಮುಖನಾಗ್ಬಿಟ್ಟಿರ್ತಾನೆ. ನಾನು ಅದಕ್ಕೆ ನಿಮಗೆ ರಹಸ್ಯಮಯವಾಗಿ ಬುಧ ಆರಾಧನೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಒಂದು ಬುಧನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಜನಾಕರ್ಷಣೆ ಜಾಸ್ತಿ ಆಗತ್ತೆ ನಿಮ್ಮ ಮೇಲೆ. ಮಿಥುನ್ ರಾಶಿಯವ್ರು ನೀವು ಹೊರಗಡೆ ಏನೋ ಒಂದು ಅಟ್ರಾಕ್ಷನ್ ಇದೆಯಪ್ಪ, ನಿನ್ನ ನೋಡಿದ್ರೆ ನೋಡ್ತಾ ಇರ್ಬೇಕು ಅನ್ಸುತ್ತೆ, ನಿಮ್ಮ ಹತ್ರ ಮಾತಾಡ್ತಾ ಇರ್ಬೇಕು ಅನ್ಸುತ್ತೆ, ಹಾ ನಿಮ್ಮನ್ನು ಫಾಲೋ ಮಾಡಬೇಕು ಅಂತ ಅನ್ಸುತ್ತೆ, ನಿಮ್ಮ ನಿಮ್ಮ ಮೇಲೆ ಹೆಚ್ಚು ಆಸಕ್ತಿ ಬರ್ತದೆ ಎಲ್ಲರಿಗೂ ಅಂತಂದ್ರೆ ಆ ಬುಧನ ಆರಾಧನೆ ಜಾಸ್ತಿ ಆದಂಗೂ ಆದಂಗೂ ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗ್ಬಿಡುತ್ತೆ, ಆರೋಗ್ಯ ನಿಮ್ಮಲ್ಲಿ ಚೆನ್ನಾಗಿ ಆಗ್ಬಿಡುತ್ತೆ, ನಿಮ್ಮ ಏನೋ ಫಿಟ್ ಆ್ಯಂಡ್ ಫೈನ್ ಅಂತಾರಲ್ಲ ಆ ಥರ ತುಂಬ ಚೆನ್ನಾಗಿರ್ತೀರಿ, ಮಾತು ತುಂಬ ಚೆನ್ನಾಗಿ ಆಡ್ಲಿಕ್ಕೆ ಶುರು ಮಾಡ್ತೀರಾ, ತುಂಬ ಚೆನ್ನಾಗಿ ಜನಾಕರ್ಷಣೀಯವಾಗಿ ಮಾತಾಡ್ತೀರಾ. ಅದರಲ್ಲೂ ನೀವೇನಾದ್ರು ಲಾಯರ್ ಆಗಿದ್ರೆ, ನೀವೇನಾದ್ರು ಟೀಚರ್ ಆಗಿದ್ರೆ, ನೀವೇನಾದ್ರು ರಾಜಕೀಯದಲ್ಲಿದ್ದರೆ, ನೀವೇನಾದ್ರು ಭಾಷಣಕಾರರಾಗಿದ್ರೆ, ನೀವು ಮಾತು ಎಲ್ಲೆಲ್ಲಿ ಬೇಕಾಗಿರ್ತದೋ ಅಲ್ಲೆಲ್ಲ ಅದು ಯಾವುದೇ ವೃತ್ತಿಗೆ ಸಂಬಂಧಪಟ್ಟಂತಹ ನೀವು ಬ್ರೋಕರೇಜ್ ಕೆಲಸ ಅಂದರೆ ಈ ಲ್ಯಾಂಡ್ ಬ್ರೋಕರೇಜು, ಮದುವೆ ಬ್ರೋಕರೇಜ್, ಎಲ್ಲೇ ಮಾತು ಪ್ರಧಾನವಾಗಿ ಮಾತಾಡಿದ್ರೆ ಬಿಸ್ನೆಸ್ ಅಲ್ಲಿ ಅನ್ನೋ ಥರ. ಸೊ ನೀವು ಯಾವುದೇ ಬಿಸ್ನೆಸ್ ಮಾಡ್ತಾರ ಮಾತಾಡ್ತಾರಲ್ಲ, ಮಾತಾಡಲೇಬೇಕಲ್ಲ, ಮಾತಾಡೇ ಬಿಸ್ನೆಸ್ ಮಾಡ್ತಕ್ಕಂಥದ್ದು. ಸೊ ಅದೆಲ್ಲ ಕಡೆ ಬುಧ ಬಹಳ ಕೆಲಸ ಮಾಡ್ತಾನೆ. ಸೊ ಅದರಿಂದ ನಿಗೂಢವಾಗಿ ನಿಮ್ಮಲ್ಲಿ ಹಲವಾರು ಅದ್ಭುತವಾದಂತಹ ಶಕ್ತಿಗಳನ್ನ ಕೊಡ್ತಕ್ಕಂಥವನೇ ಬುಧಗ್ರಹನಾಗಿರ್ತಾನೆ. ಈಗಂತೂ ಸೆಪ್ಟೆಂಬರ್ ಮುಂದಿನ ತಿಂಗಳು ಬುಧ ಪರಮೋಚ್ಚ ಸ್ಥಿತಿಗೆ ಹೋಗ್ತಾನೆ ಕನ್ಯಾ ರಾಶಿಗೆ. ತುಂಬಾ ಒಳ್ಳೆ ಟೈಮು ಮಿಥುನ ರಾಶಿಯವರಿಗೆ. ಸೊ ಈಗಿನಿಂದಲೇ ಬುಧನ ಆರಾಧನೆಯನ್ನು ಶುರು ಮಾಡ್ಕೊಂಡೋಗ್ಬೇಕು. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಓದೋದು ಅಥವಾ ಕೇಳಿಸ್ಕೊಳ್ಳೋದು, ಅಥವಾ ಪ್ರತಿದಿನ ಬುಧ ಗ್ರಹದ ಅಷ್ಟೋತ್ತರ, ನೂರ ಎಂಟು ಹೆಸರು ಬುಧನ ಅಷ್ಟೋತ್ತರ ಓದೋಕ್ಕೆ ಎಷ್ಟೊತ್ತು ಬೇಕು? ಇಲ್ಲಾಂದ್ರೆ ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದ ಮಹಾವಿಷ್ಣುವಿನ ಸ್ತೋತ್ರವನ್ನು ಹೇಳ್ತೇನೆ. ಪ್ರತಿ ದಿವಸ ಅದನ್ನ ಶ್ರವಣ ಮಾಡಿ ಕೇಳಿಸ್ಕೊಳ್ಳಿ. ಅದನ್ನ ಕೇಳಿಸ್ಕೊಳ್ತಾ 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 ಇದ್ರೆ ನಿಮಗೆ ಅದು ತುಂಬಾ ಅನುಕೂಲ ಆಗತ್ತೆ ನಿಮಗೆ, ಆಯ್ತಲ್ವಾ? ತುಂಬಾ ಅದ್ಭುತವಾದ ಅನುಕೂಲವಾಗುವಂತ ಒಂದು ಸ್ತೋತ್ರವನ್ನು ಹೇಳ್ತೇನೆ. ಪ್ರತಿ ದಿವಸ ರಂಗನಾಥ ಸ್ತೋತ್ರ ಅದು ಪ್ರತಿದಿನ ಕೇಳಿಸ್ಕೊಳ್ಳಿ, ತುಂಬಾ ಪವರ್ಫುಲ್ ಅದು. ಆ ಒಂದು ಐದು ಸಲನೋ ಹತ್ತು ಸಲನೋ ಕೇಳಿಸ್ಕೊಳ್ತಾ ಇರಿ ಅದನ್ನ, ತುಂಬಾ ಒಳ್ಳೆಯ ಏನು ಪ್ರಭಾವವನ್ನು ಬೀರುತ್ತೆ ನಿಮ್ಮ ಮೇಲೆ, ನಿಮ್ಮ ಓವರ್ ಆಲ್ ಡೆವಲಪ್ಮೆಂಟ್ ಮೇಲೆ ತುಂಬಾ ಅನುಕೂಲ ಮಾಡುತ್ತೆ. ಅಷ್ಟಲ್ಲದೆ ಬುಧವಾರಗಳಲ್ಲಿ ಹಸಿರು ವಸ್ತ್ರದಲ್ಲಿ ಹೆಸರು ಕಾಳು ದಾನ ಮಾಡ್ತಕ್ಕಂಥದ್ದು, ತುಳಸಿಯಲ್ಲಿ ಮಹಾವಿಷ್ಣುವಿನ ದೇವಸ್ಥಾನದಲ್ಲಿ, ವಿಷ್ಣು ದೇವಸ್ಥಾನ ಅಂದ್ರೆ ರಂಗನಾಥ, ನರಸಿಂಹ, ರಾಮ, ಕೃಷ್ಣ, ವೆಂಕಟೇಶ್ವರ ಯಾವ್ದಾದ್ರು ಪರವಾಗಿಲ್ಲ, ತುಳಸಿ ಅರ್ಚನೆ ಮಾಡಿಸ್ಕೊಳ್ತಕ್ಕಂಥದ್ದು. ಆಮೇಲೆ ಪ್ರತಿಯೊಬ್ಬ ಮಿಥುನ ರಾಶಿಯವರು ವರ್ಷಕ್ಕೊಮ್ಮೆ ಆದರೂ ಸಹ ತಿರುಪತಿಯೋ ಅಥವಾ ರಂಗನಾಥ ಸ್ವಾಮೀಜಿ ಈ ಥರ ವಿಷ್ಣು ಸಂಬಂಧಿತ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬರ್ತಕ್ಕಂಥದ್ದು ತುಂಬಾ ತುಂಬಾ ಒಳ್ಳೆ ಕೆಲಸ, ಅಂದ್ರೆ ಅನುಕೂಲ ಮಾಡಿಕೊಡುತ್ತೆ. ವಿಷ್ಣುವಿನ ಆರಾಧನೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಅಷ್ಟು ಅನುಕೂಲವಾಗುತ್ತೆ. ನಾಗಾರಾಧನೆ, ವಿಷ್ಣುವಿನ ಆರಾಧನೆ, ಯಾಕೆಂದ್ರೆ ಈ ಸರ್ಪದೋಷಗಳು ರಂಗನಾಥ ಸ್ವಾಮಿ ನಾಗನ ಮೇಲೆ ಮಲಗಿಡಿರೋದಲ್ವಾ, ಶೇಷಶಯನ. ಅದರಿಂದ ಈ ನಾಗಾರಾಧನೆ ಹಾಗೂ ವಿಷ್ಣುವಿನ ಆರಾಧನೆ ಒಂದು ಪರಸ್ಪರ ಲಿಂಕ್ ಇರತಕ್ಕಂಥದ್ದಾಗಿರುತ್ತೆ. ಸೊ ಈ ನಮ್ಮ ನಾಗದೇವರಿಗೆ ಮಾಡುವಂತಹ ಪೂಜೆಗಳು ಆಶ್ಲೇಷ ಬಲಿ ಇತ್ಯಾದಿಗಳಿರಬಹುದು, ವಿಷ್ಣುವಿಗೆ ಮಾಡುವಂತಹ ಪೂಜೆಗಳು, ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರಗಳನ್ನು ನೀವು ಪಠನೆ ಶ್ರವಣ ಕೇಳಿಸ್ಕೊಳ್ತಕ್ಕಂಥದ್ದಿರ್ಬೋದು, ಆರಾಧನೆಗಳು, ಬುಧನಿಗೆ ವಿಶೇಷವಾದ ಆರಾಧನೆಗಳು. ಆಮೇಲೆ ಬಹಳ ಮುಖ್ಯವಾಗಿ ಒಂದು ಪಚ್ಚೆ, ಇದು ಬುಧನ ರತ್ನ, ಪಚ್ಚೆ ಇದೆಯಲ್ಲ ಇದು ಬುಧನ ರತ್ನ. ಈ ಪಚ್ಚೆ ರತ್ನವನ್ನ ನೀವು ಏನು ಉಂಗುರ ಮಾಡಿಸ್ ಕೈಯಲ್ಲೇ ಹಾಕೋಬೇಕು ಅಂತೇನಿಲ್ಲ, ನೀವು ಜಸ್ಟ್ ಜೇಬಲ್ಲೋ ನಿಮ್ಮ ಪರ್ಸಲ್ಲೋ ಹ್ಯಾಂಡ್ ಬ್ಯಾಗಲ್ಲೋ ನಿಮ್ಮ ಜೊತೆಗೆ ಇದನ್ನು ಕ್ಯಾರಿ ಮಾಡಿಕೊಂಡು ಜೊತೆಗೆ ತಗೊಂಡೋದ್ರೂ ಸಾಕು. ರಾಷ್ಟ್ರಾಧಿಪತಿ ಆಗಿರೋದ್ರಿಂದ ನಿಮ್ಮ ಜೊತೆಗೇ ಇದ್ರೆ ಬುಧ ನಿಮಗೆ ತುಂಬಾ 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 ಅನುಕೂಲ ಆಗ್ತಾ ಹೋಗುತ್ತೆ ಜೀವನದಲ್ಲಿ. ಸೊ ಅದು ಹಾಗೆ ಯಾವುದೋ ಒಂದು ಪಚ್ಚೆ ಹಾಕೋಣಲ್ಲ, ಅಭಿಮಂತ್ರಣೆಯಾದಂತಹ ಪಚ್ಚೆ ಆಗ್ಬೇಕು. ಸೊ ನಿಮ್ಮ ಹೆಸರಲ್ಲೇ ಸಂಕಲ್ಪ ಮಾಡಿ ವಿಶೇಷವಾಗಿ ಅಭಿಮಂತ್ರಣೆ ಪರ್ವಕಾಲದಲ್ಲಿ ಆಗುವಂಥದ್ದು, ಆ ವಿಶೇಷ ಪ್ರಭಾವ ವಿಶೇಷ ಪರಿಹಾರ ನಾವು ನಿಮಗೋಸ್ಕರ ಮಾಡ್ತಾ ಇದ್ದೇವೆ ಮಿಥುನ ರಾಶಿಯವರಿಗೋಸ್ಕರ. ಅದೇನು ವಿಶೇಷ ಪರಿಹಾರ ಅಂದ್ರೆ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಆದ್ರಿಂದ ನಿಮ್ಮೆಲ್ಲರ ಆರ್ಥಿಕ ಬಾಧೆಗಳು, ಸಾಲ ಬಾಧೆಗಳು, ದುಡ್ಡಿನ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವೇ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳು, ಆ ಮಂತ್ರಗಳನ್ನ ಬಳಸಿಕೊಂಡು ನಾವು ಕಮಲ ಪುಷ್ಪ, ಆ ಕಮಲದ ಹೂವಿನಲ್ಲಿ ನಾವು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತೇವೆ. ಕಮಲ ಪುಷ್ಪಗಳು, ಪಾಯಸ ದ್ರವ್ಯ, ಏನು ಆಜ್ಯಕ್ತ ಕಮಲ ಪುಷ್ಪಗಳು ಅಂತ, ಕಮಲದ ಪುಷ್ಪದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ನಿಮಗೆ ವಿಶೇಷವಾಗಿ ಈ ಪಚ್ಚೆಯ ರತ್ನವನ್ನು ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಯಾವತ್ತು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ, ಶ್ರಾವಣ ಮಾಸದ ಹುಣ್ಣಿಮೆ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಆ ಏನು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ಈ ಪಚ್ಚೆ ರತ್ನವನ್ನು ಅಭಿಮಂತ್ರಣೆ ಮಾಡೋದು. ಯಾಕೆಂದ್ರೆ ಬುಧನ ಅಭಿಮಾನಿ ದೇವರು, ಬುಧನನ್ನು ಆರಾಧನೆ ಮಾಡಬೇಕಾದ್ರಿಂದ ಸಹಸ್ರ ಬುಧ ಶಾಂತಿ ಹೋಮ, ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಬುಧಗ್ರಹನಿಗೆ ಹೋಮವನ್ನು ಮಾಡಿ ಈ ಒರಿಜಿನಲ್ ಪಚ್ಚೆ ರತ್ನವನ್ನು ಅದರಲ್ಲಿ ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಇದನ್ನ ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ನಾವು ಬಹಳ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸರ್ಪದೋಷದಿಂದಾಗಿ ಕೂಡ ಸಮಸ್ಯೆಗಳು ಬರ್ತದೆ. ಸೊ ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಅದು. ಸೊ ಆದ್ರಿಂದ ಸರ್ಪದೋಷಗಳಿದ್ರೆ ಪರಿಹಾರವಾಗಲಿ, ಸರ್ಪದೋಷದಿಂದ ಮಕ್ಕಳಾಗ್ತಾ ಇಲ್ಲ, ಸರ್ಪದೋಷದಿಂದ ಮದುವೆನೇ ಆಗ್ತಾ ಇಲ್ಲ, ಸರ್ಪದೋಷದಿಂದ ಏನೋ ಬಿಸ್ನೆಸ್ಸು, ಸರ್ಪದೋಷದಿಂದ ಆರೋಗ್ಯ, ಸರ್ಪದೋಷದಿಂದ ವ್ಯವಹಾರಗಳು, ಸರ್ಪದೋಷದಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಎಲ್ಲ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಶನಿ ದಶೆ, ಶನಿ ಭುಕ್ತಿ ಇತ್ಯಾದಿ ಎಲ್ಲ ಕಡೆ ಶನೇಶ್ವರನ ಪ್ರಭಾವ ಎಲ್ಲೆಲ್ಲಿರ್ತದೆ, ದುಷ್ಪ್ರಭಾವ ಎಲ್ಲಿರ್ತದೆ ಅದನ್ನ ಪರಿಹಾರ ಮಾಡಿ ಶನೇಶ್ವರನ ಅನುಗ್ರಹ ಸಿಗಬೇಕು ಅಂತ ಶನಿ ಶಾಂತಿ ಹೋಮ. ಗುರುಬಲ ಇರೋರಿಗೆ ಕೆಲಸ ಮಾಡಬೇಕು, ಗುರುಬಲ ಇಲ್ಲದವರಿಗೆ ಗುರುವಿನ ಅನುಗ್ರಹ ಸಿಗಬೇಕು ಅಂತ ಗುರು ಶಾಂತಿ ಹೋಮ. ಯಾವುದೇ ವಿಧದ ಗ್ರಹಚಾರ ದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮ. ಇದೆಲ್ಲ ಹೋಮಗಳನ್ನು ಸಹ ನಾವು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ದಿವಸ ಮಾಡ್ತಾ ಇದ್ದೇವೆ. ನೀವೆಲ್ಲ ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಬೆಳಗ್ಗೆ ಸಂಕಲ್ಪ ಆಗುತ್ತೆ, ನಾನು ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಎಲ್ಲಾ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಒರಿಜಿನಲ್ ಪಚ್ಚೆ ರತ್ನ ಪ್ರತಿಯೊಬ್ಬರಿಗೂ ಸಹ ನೀವು ಜೊತೆಗೆ ನೋಡಿ ಬಾಕ್ಸ್ ತರ ಇಟ್ಕೊಳ್ಳೋದ್ರಿಂದ ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ನೀವು ಹಾಕು ಉಂಗುರ ಮಾಡಿ ಹಾಕೋಬೇಕು ಅಂತೇನಿಲ್ಲ, ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ರೂ ಸಾಕಿದೆ ನಿಮ್ಮ ಜೊತೆಗೆ. ಹಾಗೂ ರಕ್ಷಾಬಂಧನ ಇರೋದ್ರಿಂದ ಒಂದು ಕಂಕಣ ದಾರವನ್ನು ಸಹ ನಿಮಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮದಲ್ಲಿ ಅಭಿಮಂತ್ರಣವಾದ ಕಂಕಣ ದಾರ ಕಟ್ಕೊಂಡಾಗ ಆರ್ಥಿಕ ಬಾಧೆಗಳಿದ್ರೂ ಪರಿಹಾರವಾಗಿ, ಆಮೇಲೆ ಗಂಡ ಹೆಂಡತಿ ಏನಾದ್ರು ಸಮಸ್ಯೆಗಳಿದ್ರೂ ಸಹ ಅದು ಪರಿಹಾರವಾಗಿ, ಸಂತಾನ ವಿಚಾರದಲ್ಲಿ ಅನುಕೂಲವಾಗಿ, ಯಾಕೆಂದ್ರೆ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿರ್ತೇವೆ. ಆಮೇಲೆ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ, ಸರ್ವತೋಮುಖವಾದ ಅಭಿವೃದ್ಧಿ, ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಕಮಲ ಪುಷ್ಪಗಳೆಲ್ಲ ಮಾಡಿ ಒಂದು ಕಂಕಣ ದಾರವನ್ನು ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತೇವೆ, ಅದನ್ನ ಕೈ ಕಟ್ಕೊಳ್ಳೋಕ್ಕೋಸ್ಕರ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಪ್ರತಿಯೊಬ್ಬರ ಸಂಕಲ್ಪ ಸೇವೆಯವರೆಗೂ ಸಹ ಒಂದೊಂದು ಒಂದು ಸಂಕಲ್ಪ ಸೇವೆಗೆ ಒಂದು ಪಚ್ಚರತ್ನವನ್ನು ಕೊಡ್ತಾ ಇದ್ದೇವೆ. ಆಯ್ತಾ? ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ಹಾಗೂ ನಿಮ್ಮ ವಿಳಾಸವನ್ನ. ಆಯ್ತಲ್ವಾ? ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕಡೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ. ಓಂ ಯೇನೇದಮಖಿಲಂ ಜಾತಂ ಯತ್ರ ಸರ್ವಂ ಪ್ರತಿಷ್ಠಿತಂ ಲಯಮೇಷ್ಯತಿ ಯತ್ರೈತತ್ ತಂ ಪ್ರಪನ್ನೋಸ್ಮಿ ಕೇಶವಂ. ಓಂ ಪರೇಶ ಪರಮಾನಂದ ಪರಾತ್ಪರಃ ಪ್ರಭುಃ ಚಿದ್ರೂಪಚಿತ್ಪರಿಜ್ಞೇಯಃ ಸತೆ ಕೃಷ್ಣಃ ಪ್ರಸೀದತು. ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ. ಓಂ ವಾಸುದೇವಂ ವರಾಹಂ ಚ ಕಂಸಕೇಶೀನಿಷೂದನಂ ಪುರಾಣಪುರುಷಂ ಯಜ್ಞಪುರುಷಂ ಪ್ರಣತೋಸ್ಮ್ಯಹಂ. ಓಂ ಅನಾದಿನಿಧನಂ ದೇವಂ ಶಂಖಚಕ್ರಗದಾಧರಂ ತ್ರಿವಿಕ್ರಮಂ ಹಲಧರಂ ಪ್ರಣತೋಸ್ಮಿ ಸನಾತನಂ. ಓಂ ಯ ಇದಂ ಕೀರ್ತಯೇನ್ನಿತ್ಯಂ ಸ್ತೋತ್ರಾಣಾಮುತ್ತಮೋತ್ತಮಂ ಸರ್ವಪಾಪವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ. ಹರಿ ಓಂ. ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ. ಓಂ ಯೇನೇದಮಖಿಲಂ ಜಾತಂ ಯತ್ರ ಸರ್ವಂ ಪ್ರತಿಷ್ಠಿತಂ ಲಯಮೇಷ್ಯತಿ ಯತ್ರೈತತ್ ತಂ ಪ್ರಪನ್ನೋಸ್ಮಿ ಕೇಶವಂ. ಓಂ ಪರೇಶ ಪರಮಾನಂದ ಪರಾತ್ಪರಃ ಪ್ರಭುಃ ಚಿದ್ರೂಪಚಿತ್ಪರಿಜ್ಞೇಯಃ ಸತೆ ಕೃಷ್ಣಃ ಪ್ರಸೀದತು. ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ. ಓಂ ವಾಸುದೇವಂ ವರಾಹಂ ಚ ಕಂಸಕೇಶೀನಿಷೂದನಂ ಪುರಾಣಪುರುಷಂ ಯಜ್ಞಪುರುಷಂ ಪ್ರಣತೋಸ್ಮ್ಯಹಂ. ಓಂ ಅನಾದಿನಿಧನಂ ದೇವಂ ಶಂಖಚಕ್ರಗದಾಧರಂ ತ್ರಿವಿಕ್ರಮಂ ಹಲಧರಂ ಪ್ರಣತೋಸ್ಮಿ ಸನಾತನಂ. ಓಂ ಯ ಇದಂ ಕೀರ್ತಯೇನ್ನಿತ್ಯಂ ಸ್ತೋತ್ರಾಣಾಮುತ್ತಮೋತ್ತಮಂ ಸರ್ವಪಾಪವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ. ಹರಿ ಓಂ. ಓಂ ನಮಃ ಪುರುಷೋತ್ತಮಾಖ್ಯ ನಮಸ್ತೆ ವಿಶ್ವಭಾವನಾ ನಮಸ್ತೆಸ್ತು ಋಷಿಕೇಶ ಮಹಾಪುರುಷ ಪೂರ್ವಜ.
ಓಂ ಯೇನೇದಮಖಿಲಂ ಜಾತಂ ಯತ್ರ ಸರ್ವಂ ಪ್ರತಿಷ್ಠಿತಂ ಲಯಮೇಷ್ಯತಿ ಯತ್ರೈತತ್ ತಂ ಪ್ರಪನ್ನೋಸ್ಮಿ ಕೇಶವಂ. ಓಂ ಪರೇಶ ಪರಮಾನಂದ ಪರಾತ್ಪರಃ ಪ್ರಭುಃ ಚಿದ್ರೂಪಚಿತ್ಪರಿಜ್ಞೇಯಃ ಸತೆ ಕೃಷ್ಣಃ ಪ್ರಸೀದತು. ಓಂ ಕೃಷ್ಣಂ ಕಮಲಪತ್ರಾಕ್ಷಂ ರಾಮಂ ರಘುಕುಲೋದ್ಭವಂ ನೃಸಿಂಹವಾಮನಂ ವಿಷ್ಣುಂ ಸ್ಮರನ್ ಯಾತಿ ಪರಾಂ ಗತಿಂ. ಓಂ ವಾಸುದೇವಂ ವರಾಹಂಚ ಕಂಸಕೇಶೀನಿಷೂದನಂ ಪುರಾಣಪುರುಷಂ ಯಜ್ಞಪುರುಷಂ ಪ್ರಣತೋಸ್ಮ್ಯಹಂ. ಓಂ ಅನಾದಿನಿಧನಂ ದೇವಂ ಶಂಖಚಕ್ರಗದಾಧರಂ ತ್ರಿವಿಕ್ರಮಂ ಹಲಧರಂ ಪ್ರಣತೋಸ್ಮಿ ಸನಾತನಂ. ಓಂ ಯ ಇದಂ ಕೀರ್ತಯೇನ್ನಿತ್ಯಂ ಸ್ತೋತ್ರಾಣಾಮುತ್ತಮೋತ್ತಮಂ ಸರ್ವಪಾಪವಿನಿರ್ಮುಕ್ತೋ ವಿಷ್ಣುಲೋಕೆ ಮಹೀಯತೆ. ಹರಿ ಓಂ.